ಇದು ತೊಗೊಂಡ್ ಎಷ್ಟು ವರ್ಷ ಆತನ?
ಈ ವರ್ಷ ಆತ್ರಿ.
ಬಸರು ಕೊಡಿ ಹೋದಾಗೇನೋ ಕೋಡ ಫ್ರ್ಯಾಕ್ಚರ್ ಆತತನ ಆತದೈತಿ.
ಹಾಂ, ಕೋಡಿ ಪೇಟ ಚೊಂದ್ ಐತ್ರಿ. ಅವತ್ತು ಮನ್ಯಾಗ ಒಟ್ಟ ಒಂಟಾಗದಾಗ ಬಿಡ್ತೀರಿ.
ಕೋಡ್ ರಿಕವರಿ ಆಗಿ ಬಂದ್ ಫಸ್ಟ್ ಕಣನ ಪೈಲ ಮಾಡಿತಾನೆ ಮುದೋಳಕ್ಕ ಮಾಡ್ತತ್ತ ಅಡಿಕಿನ ಕೂಡ ಏನ್ ಅಡಿಕೆ.
ಹಾಂ, ಪೈ ಪೈಲ ಮಾಡೈತ್ರಿ. ಹಾಂ, ಮುದೋಕ್
ನಮಸ್ಕಾರ, ನಾವಿವತ್ತು ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕು ಕಣಬೂರ್ ಸುಕ್ಷೇತ್ರ ರಾಚೋಟೇಶ್ವರ ದೇವರಂತ ನೆಲೆಸುವಂತ ಈ ಊರಲ್ಲ ಇವತ್ತು ನಾವು ಇಲ್ಲಿ ಬೀಳಿಗೆ ಅವರ ಮನೆತನ ಅವ್ರ ತೆರಬಂಡಿ ಎತ್ತುಗಳನ್ನ ಬಗ್ಗೆ ಪರಿಚಯ ಮಾಡಕ್ ಬಂದೀವಿ. ಒಂದು ನಮಸ್ಕಾರ, ನಾವು Terabandi Abhimani ಮತ್ತು ಜವಾರಿ ಬುಲ್ ಅವರಂತ ಯೂಟ್ಯೂಬ್ ಚಾನಲ್ ಇಂದ ಬಂದಿದ್ವಿ. ಯಾವ್ರ ನಿಮ್ದು?
ಕಣಬೂರ್ರಿ, ನೂರು ಮೊಹಮ್ಮದ್ ಬೀಳಿಗೆ.
ಕಣಬೂರ್ ಅಂತ ಹೆಸರೇನ? ಎಷ್ಟು ವರ್ಷ ಆತಂತ ತೆರಬಂಡಿ ಮಾಡಕೈತಿ ನೀವು?
ನಾವು ಮೊದ್ಲ ಒಂದು ಏಳೆಂಟು ವರ್ಷ ಆತ್ರಿ.
ಹಾಂ ಹಾಂ
ಮೊದಲೊಂದು ಹೋರಿ ಇತ್ತು ನಮ್ದು. ಆ ಹೋರಿ ಕುಮಾರ್ ಸರ್ಕಾರ ತೊಗೊಂಡಾರಿಲ್ಲ.
ಐಕಮಟಿ ಸೂರ್ಯ ಅಂತೇಳಿ.
ಹಾಂ ರೀ, ಅದು ನಮ್ದೇ ಫಸ್ಟ್.
ಅದು ನಿಮ್ಮಲ್ಲಿ ಪ್ರೈಸ್ ಭಾಳ ಮಾಡೈತೆ.
ಹಾಂ, ನಮ್ಮಲ್ಲಿ ಕೊಡೋ ದಿವಸ ಪೈಲ ಮಾಡ್ತೀರಿ ಅದು.
ಹಾಂ ಹಾಂ
ಹೊತ್ತು ಮನಿಗೆ ಮುಗಿಸಿದ್ದೀರಿ ಅದನ್ನ. ಅದು ಮರುದಿವ್ಸ ಸರಿಯಾಗೈತೆ, ಪೈಲ ಆತ್ರಿ.
ಎಷ್ಟು ಮಾಡಿ ಹೋಗೈತೆ ಆಮೇಲೆ ನಿಮ್ಮಲ್ಲಿ ಅದು ಪ್ರೈಸ್?
ನಮ್ಮಲ್ಲಿ ಏಕ ಹುಡಿದಾಗಿಂದ ಬೊಮ್ಮ ಹತ್ರ ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ತಿಂಗಳು ಅಟ್ಟ ಐತ್ರಿ ನಮ್ಮ.
ಇದು ತೊಗೊಂಡು ಎಷ್ಟು ವರ್ಷ ಆತನ?
ಈ ವರ್ಷ ಆತ್ರಿ.
ಏನತ್ತ ಇದು ತೆರಬಂಡಿ ಆಗಿದ್ದಕ್ಕೆ ಒಂದು ಹೆಸರು ಐತಾರ, ನೀವು ಏನಂತ ಕರಿತೀರಿ ಮನ್ಯಾಗ?
ನಾವು ಉಡಾಳ ಅಂತೀರಿ. ಹಾಂ ಹಾಂ ಹಾಂ, ಹೌದು.
ಓಡಾಡತ್ತೆ ಭಾಷೆ ಅಂತ ಕರಿತಾರಣ. ಸದ್ಯಕ್ಕೆ ಟ್ರೆಂಡಿಂಗ್ದಾಗು ಐತಂತ ಕೇಳ್ಪಟ್ಟಿವಿ. ನಾ ಎಲ್ಲಿಂದ ತೊಗೊಂಬಂದಿರಿ ನೀವು?
ಹುಲ್ಲು ರೀ.
ಹುಲ್ಲೂರು.
ಹಾಂ, ಇದು ಎರಡೂವರೆಗೆ ಆಗೈತಿ.
ಎಷ್ಟು ತೊಗೊಂಬಂದಿರಿ ಆಮೇಲೆ? ಎರಡೂವರೆ ಲಕ್ಷಕ್ಕೆ.
ಹಾಂ,
ಎಷ್ಟು ಕಣ ಪೈಲ ಮಾಡೈತಾನ ಈ ಸದ್ಯಕ್ಕೆ ಮಟ್ಟ ಇಲ್ಲಿ ಮಟ್ಟ
ಈ ಪೈಲಾದಾಗಂತೂ ಒಂದು ಏಳು ಎಂಟು ಹತ್ತು ಕಣ ಆಗೈತ್ರಿ. ಈ ಸದ್ಯದಾಗ ಇವು ಏಳು ಎಂಟು ಕಣ ನಮ್ದು ಐತ್ರಿ.
ಸದ್ಯದಾಗ ಈಗ ನಿಮ್ಮದೈತೇನ?
ಈಗ ಮೊದಲು ಹಂಗಾರೆ ಏನು ಮಾಡೈತ್ರಿ, ಚಿಮ್ಮಡ ಮಾಯಕೊಂಡ ಪೆಟ್ಟ ಪೆಟ್ಟ ಎರಡು ಕಣ ಮಾಡ್ತೀರಿ ಮುದೋಕ್ರಿ.
ಹಾಂ. ನಾವ್ಲಿ ಮೈದಾನ ಮೂರಕ್ಕೆ ಒಳ್ಳೆ ಬುದ್ನಿ ಕ್ರಾಸ್ ಇತ್ತಾಗ ಎರಡು ಸರಿ ಪೈಲ ಅವ್ರ ಜೊತೆ.
ಫಸ್ಟಿಗೆ ಹುಳಾನ್ಲಿ ಮೂರಕ್ಕೆ ಆತ್ರಿ. ಅಲ್ಲಿ ಎರಡು ಸಲ ಪೈಲ ನಮ್ದು ಆಗೈತ್ರಿ.
ಹಾಂ.
ಎರಡು ಸೈಕಲ್ ಮೋಟ್ರ್.
ಒಂದು ಎರಡು ಮೂರು ಸೆಕೆಂಡ್ ಮುಟ್ಕೊಡಿ.
ಎಸ್ ಒಂದು ಎರಡು ಬೈಕ್ ಆಗ್ಯಾವನ?
ಹಾಂ, ಎರಡು ಬೇಕು ಈಗ.
ಒಂದು ರೊಕ್ಕ ಬಂದ್ರೆ ಎಷ್ಟಾಗೈತನ ಲೆಕ್ಕ ಮಾಡಿಲ್ಲ.
ರೊಕ್ಕ ಏನು ಲೆಕ್ಕ ಮಾಡಿ ಹೆಚ್ಚು ಕಮ್ಮಿ ಒಂದು ಆರು ಏಳು ಲಕ್ಷ ರೂಪಾಯಿ ಮಾಡಿರ್ಬೇಕು.
ಇದು ಇನ್ನೊಂದು ನಾವು ಕೇಳ್ಪಟ್ಟ ಪ್ರಕಾರ ಬಸರು ಕೊಡಿ ಹೋದಾಗೇನೋ ಕೋಡ ಫ್ರ್ಯಾಕ್ಚರ್ ಆತತನ, ಒಳ್ಳೆ ಅದು ಆದ್ರಿಂದ ಕೆಲವೊಬ್ರು ಏನದ ಹೊಳ್ಳೆ ರಿಕವರಿ ಆಕತ್ತಲ್ಲ, ಸ್ಕ್ರ್ಯಾಪ ಆತತನ.
ಹಾಂ, ಕೋಡಿ ಪೆಟ್ಟ ಚೊಂದ್ ಐತ್ರಿ ಅವತ್ತು. ಹಾಂ, ಸ್ಕ್ರ್ಯಾಪ ಆತ್ರು. ಕೋಡ್ ಮುರಿದು ಜೋತ್ಯಾಡೈತಿತ್ತು ಮಂದಿ ಹೇಳ್ತೀರಿ.
ಇನ್ನೊಂದು ಎಲ್ಲರೂ ತಿಳ್ಕೊಬೇಕಂದ್ರ ಪ ಕೋಡ್ ರಿಕವರಿ ಆಗಿ ಬಂದು ಫಸ್ಟ್ ಕಣನ ಪೈಲ ಮಾಡಿತಾನೆ ಮುದೋಳಕ್ಕ ಮಾಡ್ತತ್ತ, ಹೌದನ?
ಹಾಂ, ಪೈ ಪೈಲ ಮಾಡೈತ್ರಿ. ಹಾಂ, ಮುದೋಕ್. ಹಾಂ ರೀ.
ಈಗ ಪೈರಿ ಅದ್ರ ಜೋಡಿ ಮಂಟ್ರು ಹುಚ್ಚ ಹೊಡಿದ್ರ.
ಹಾಂ, ಮಂಟ್ರು ಹುಡ್ಜುಂಡ ಪೈಲ ಮಾಡ್ತೀರಿ.
ಹಾಂ.
ಈಗ ನಮ್ದು ಕ್ವಾಟ್ ಹೋರಿ ಕುಮಾನ್ ಸಕಾರ ಹೋರಿ ಕೂಡ ಆಯ್ತು.
ಕುಮಾನ್ ಸಾವ್ಕಾರದ ಹೊಡಾಕ ವ್ಯವಹಾರಕ್ಕದು ಏನಾರ?
ಅದು ಒಟ್ಟ ವ್ಯವಹಾರ ಆಗೈತ್ರಿ.
ಹಾಂ
ಆಗ ನಾವು ಮೊದ್ಲು ನಡುವಾನ್ಸಿ ಕೊಡು ಅಂದಿರಿ.
ಹಾಂ.
ಮತ್ತೆ ಇಕ್ಕಟ್ಟ ಬ್ಯಾಡ ತೇಸಿಂದ ಮನ್ಯಾಗ ಇದು ಮಾಡಾಕತ್ತ ಅಲ್ಲಿ ಇನ್ನೇನು ಕೊಡು ಮರ್ಜಿ ಇಲ್ಲ ಇಲ್ರಿ.
ನೀವು ಏನು ಕೊಡೋ ಮರ್ಜಿ ಇಲ್ಲ. ಹಾಂ, ಮನ್ಯಾಗ ಮಾತ್ರ ಸಮಾಧಾನ ಇರ್ತೈತಿ, ಅಲ್ಲಿ ಕಣದಾಗ ಮಾತ್ರ ರೌಡ್ರ ಆತರ.
ಮನ್ಯಾಗ ಒಟ್ಟ ಒಂಟಾಗದ್ಮ್ಯಾಗ ಬಿಡ್ತೀರಿ. ಅಲ್ಲಿ ಆಟ ಈಗ ಈಗ ಪೆಟ್ರೋಲ್ ಅಂಡಿ ಆಟ ಮಾಡಾದ್ರಿ. ಮೊದಲು ಹಂಗೆ ಬಾ ಮಾಡ್ತಿದ್ದಿಲ್ರಿ.
ಹಾಂ. ಇದು ಬಲ್ಕಿನ ಕೊಡ ಏನು ಎಡ್ಕಿನ ಕೊಡ್ರು ಅದ್ರಿ?
ಅಟ್ ಇವು ಮೈ ಈ ಬಡ್ಕಿನ ಕೊಡಾಗಿತ್ತು.
ಬಲ್ಕಿನ ಕೊಡ.
ಹಾಂ
ಕಣ ಮೊನ್ನೆ ಮುದೋದಾಗ ಅದ ಪೈಲಾನ ಹಾಂ ಶಿರೋಳಕ್ಕೆ.
ಹಾಂ, ಮುದೋಕ್ ಆತ್ರಿ. ಶಿರೋಳ್ದಾರ ಇಟ್ಟಾಗ
ಹಾಂ ಹಾಂ. ಸದ್ಯದಾಗ ಫಾರ್ಮ್ ಫುಲ್ ಪವರ್ ಫಾರ್ಮ್. ಸದ್ಯದಾಗ ಏಳೆಂಟು ತನ ಸತತವಾಗಿ ಒಂದು ಫಾರ್ಮ್ ಕಂಟಿನ್ಯೂ ಮಾಡ್ಕೊಂಡ್ ಬಂದೈತಿ. ಇನ್ನೂ ಟ್ರೆಂಡಿಂಗ್ ಐತೆ, ಮುಂದೂ ಕ ಚಲೋ ಮಾಡಲಿ ಅಂತೇಳಿ ಹಾಕೋದು. ನಮಸ್ಕಾರ. ನೀವು ಎಷ್ಟು ಮಂದಿ ಕುಡಿಯೋದ್ರಿ? ನಾವು ಜಾಯಿಂಟ್ ಫ್ಯಾಮಿಲಿ ಐತ್ರಿ ನಿಮ್ಮದು. ಎಷ್ಟು ಮಂದಿ ಅಣ್ಣ ತಮ್ಮರಿ ನೀವು?
ನಾವು ಮೂರು ಮಂದಿ, ಮೂರು ಮಂದಿ.
ಮೂರು ಮಂದಿ ಅಣ್ಣ ತಮ್ಮರಿ. ಜಮೀನು ಎಷ್ಟೈತ್ರಿ ನಿಮ್ದು?
ಜಮೀನು ನಮ್ದಿಲ್ಲ, ಐದೂವರೆ ಎಕರೆ ಐತ್ರಿ ಸರ್. ಹಿಟ್ನಾಳ ಎಂಟು ಎಕರೆ.
ಹಾಂ. ನಾ ಎಲ್ಲ ವ್ಯವಸಾಯ ಮಾಡ್ತೀರಿ ಹೊಲ್ದಾಗ ರೀ?
ಹಾಂ,
ಹಾಂ ಹಾಂ ಎತ್ತಿನ ನೀವು ಮಾಡ್ತೀರಾ ಏನೋ ಅನ್ನಾರ ಮಾಡ್ತಾರೆ ಹೊಸ?
ಏ ಹುಡುಗರು ಹುಡುಗರು
ಯಾವ ಮಕ್ಕಳ ಮಾಡ್ತಾರ್ರಿ.
ಹಾಂ ರೀ.
ನಾ ಏನಿಲ್ಲ, ಅವ್ರು ಏನು ಅಂದಿದ್ದಕ್ಕೆ ಸರಿ ನಾ ಅದನ್ನ ಬೇಕು
ಒಟ್ಟು ನಿಮ್ಮ ಬೆಂಬಲ ಅಂತೂ ಕೊಟ್ಟಿರಿ ಅವ್ರಿಗೆ ಮಾಡಾಕ.
ಹಾಂ, ಅವ್ರು ಏನು ಬೇಡ್ದಾರ ತಂದು ಕೊಟ್ಟು ಬಿಟ್ಟಿಲ್ಲ ನಾವು.
ಕೊಡ್ತೀರಿ ಅವ್ರು.
ಹಾಂ ರೀ.
ಹಾಂ, ಇಬ್ಬರು
ಹೋಗಂದ್ರಿ ನಿಮಗೆ.
ಗಂಡು ಮಕ್ಳು ಇಬ್ರು, ಒಬ್ಬ ಹೆಣ್ಣು ಮಗಳು ರೀ.
ಹಾಂ ರೀ.
ಇವಂಗ ಒಂದು ಗಂಡು ಮಗ ರೀ, ಇಬ್ರು ಹೆಣ್ಣು ಮಕ್ಳು ರೀ.
ಹಾಂ ರೀ.
ಸಣ್ಣ
ಇನ್ನೊಬ್ಬ ಸಣ್ಣವಂಗ ಮೂರು ಮಂದಿ ಹೆಣ್ಣು ಮಕ್ಳು, ಒಬ್ಬನ ಗಂಡು ಮಗ ರೀ.
ಬರೋಬ್ಬರ.
ಮತ್ತು ಹೀಗಾಗಿ ದೇವ್ರ ಆಶೀರ್ವಾದ
ಬಸವಣ್ಣ ನೀವು ಏನು ಹೇಳ್ತೀರಿ? ಒಬ್ರು ತಂದೆಯಾಗಿ ಒಂದು ಬಸವಣ್ಣ ಇದು ಮಾಡೋದ್ರಿಂದ ನಿಮಗೆ ನಿಮಗೂ
ನಮಗೂ ಹೆಮ್ಮೆ ಐತ್ರಿ.
ನೋಡಿ ಹೆಮ್ಮೆ
ಹೆಮ್ಮೆ ಐತಿ.
ಹಾಂ, ಅವ್ರು ಯಾವಾರಕ್ಕೆ ಯಾರೋ ಕೇಳಿದ್ರು ರೀ,
ಐತ್ರಿ. ಮತ್ತು ನಮಗಿಂದ ಅವ್ ಅದರಿಂದ ಒಂದು
ಹಾಂ ಹಾಂ ಕೊಡಬೇಡ ಅಂತೀವಿ.
ಅದಕ್ಕೆ ಅಡ್ಡ ಬಂದವ್ರು ನಾವೇ ರೀ, ಕೊಡಬೇಡ ಅಂತೇಳಿ. ಹಾಂ ಹಾಂ, ಕೊಡು
ನಿಮಗೆ ಒಟ್ಟು ಕೊಡು ಮನಸ್ಸಿಲ್ಲ ಅವನು.
ಕೊಡು ಮನುಷ್ಯ
ಮನಸ್ಸಿಲ್ಲ ನಮಗೆ. ನಮಗೆ ಹುಡುಗರು ತಲೆ ಕೆಡಿಸಂದ್ರು ಹುಡುಗರು ನಾವು ಅಡ್ಡ ಆಗಿವ್ರಿ, ಕೊಡಬೇಡ ಅಂತೇಳಿ.
ಹಾಂ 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 ಬರೋಬ್ಬರ. ಬರ
ಒಂದು ರೊಟ್ಟಿ ಇವಕ್ಕಿಂತ ನಮಗೆ ಸಿಕ್ಕಿದ್ರು.
ಚಲೋ ಆಗೈತೆ ರೀ.
ಹ್ಞೂ, ಒಂದು ಎತ್ತಿತ್ತು ನಾವು ಅಗದಿ ಕಡಿಮೆ ರೇಟ್ನ್ಯಾಗ ತಂದಿದ್ದೀವಿ ರೀ.
ಹಾಂ ಹಾಂ ರೀ.
ತರಾನ್ರಿ ಅದೇನೋ ಮನ್ಯಾಗ ಒಂದು ಜಗ್ಗಾಡ್ತಿತ್ತು ರೀ. ಅದು ಒಂದು ರಾತ್ರಿ ಉಸ್ಕಿಗೆ ಹೋದಿರಿ.
ಹಾಂ ರೀ.
ಉಸ್ಕಿಗೆ ಹೋದ್ರೆ ಹೊಳ್ಯಾಗಂತ್ರ ಏನು ಅದನ್ನ ಗಾಡಿ ಮುರಿಬೇಕು ಅಂದ್ರೆ ಬೇಕಾದ್ರೆ ಬರ್ಬೇಕು ಅಂದ್ರೆ ಹಾಂ ಆನ ಕಸುನ ಬರಾನ ಮುಂದೆ ತರಬಂಡಿ ಹಾಕಿದ್ರು ಅದನ್ನು.
ಹಾಂ ರೀ. ಆ ನಮ್ನೆ ಕಸೂತಿ. ಹಾಂ ರೀ.
ತರಬಂಡಿ ಹಾಕಲ್ಲ ಚಾಲು ಹಿಡಿದ್ರು ಅವ್ರು ದಗದ.
ಹಾಂ ಹಾಂ
ಚಾಲು ಹಿಡಿದ್ರೆ ಮುಂದೆ ಬಂದು ಒಂದು ಮಾಡೋದ್ರೊಳಗೆ ಒಂದು ಸಾಲು ಹಿಡಿದ್ರೆ ನಮ್ಮ ಹುಡುಗನ ಇದೊಂದು ಕಣ ಹೊಡೆದು ಕೊಡ್ತೀವಿ ಅಂತ ನಾವು ಅಂದಿರಿ.
ಹಾಂ ರೀ.
ಏ ನಾವು ಹೊಡಿತೀವಿ ಅಂದ್ರೆ ಅವ್ರು ನಾವು ಹೊಡಿತೀವಿ ಅಂದ್ರೆ ಇಲ್ಲ ನಿಮ್ಮಂಥ ಹಿರಿಯರು ಏನಂದ್ರು, ಏ ಮಾರ ಪಾಪ ಅದೊಂದು ಹೊಡ್ಕೊಂಡು ಕೊಟ್ಬಿಡ್ಲಿ ಅವ್ರಿಗೆ ಲಾಸ್ಟ್ ಐತೆ ಅಂದ್ರೆ.
ಹಾಂ ರೀ.
ಅದು ಫಸ್ಟ್ ಹತ್ರ ಅದರಿಂದ ಒಂದು ಬೈಕ್ ನಮ್ಗೆ ಬಂತ್ರ
ಹುಡುಗರ ಮಾತಿಗೆ ನಾವೇನು ಹೊಳೆ ಬೀಳಿಲ್ರಿ, ಹೆಂಗೂ ಆಗಿ ಕೊಟ್ಟು ಬಗೆ ಹರಿತದ ಬಿಟ್ಟಿವ್ರಿ ನಾವು.
ಕೊಟ್ಟು. ಹಾಂ ಹಾಂ ಇಲ್ಲ ರೀ, ನಿಮ್ಮ ಆ ಗುಣದಿಂದನ ಮತ್ತೀಗ ಎರಡು ಚಲೋ ಎತ್ತುಗಳು ಸಿಕ್ಕವ್ರಿ ಮತ್ತೆ
ಹಾಂ
ಚಲೋ ಸಿಕ್ಕ.
ಅದಕ್ಕೆ ಹಂಗೆ
ಹಾಂ,
ಏ ನಮ್ಗೆ ಬಸವಣ್ಣದ ಪುಣ್ಯ ಐತ್ರಿ.
ಪುಣ್ಯ ಐತ್ರಿ.
ನಾವು ಒಕ್ಕಲ್ತನ ಮಾಡಕ್ಕೆ ಅರವತ್ತು ವರ್ಷ.
ಅರವತ್ತು ವರ್ಷ ಆತ್ರಿ. ಹಾಂ ಹಾಂ ಈ ತರಬಂಡಿ ಮಾಡಾಕತ್ತಿ ಅವ್ರ ಅಣ್ಣಗಳು ಮಾಡ್ರಿ, ನೀವೇನು ಮಾಡಿಲ್ರಿ ನೀವು
ಏ ನಾವೇನು
ಏನಿಲ್ಲ,
ಅವ್ರ ಅಣ್ಣಗಳ?
ಮಾಡಿಲ್ಲ. ಹಾಂ, ಏನಿಲ್ಲ ನೋಡ್ರಿ, ಅವ್ರು ಮಕ್ಳ ಮಾಡೋರು ಅವರಿಬ್ರು.
ಹಾಂ ಹಾಂ ಹಾಂ
ನನ್ನ ಮಕ್ಳು ಅಂತರು ಮಾಡಿ ಕೋಟ್ ಪೇಟೆ ಹಚ್ಕೊಂಡ ಬಿದ್ದು ಕೂಳ್ ಅಲ್ಯಾಗ ಬಿದ್ದು ಅಲ್ಲೇ ಕೂಳ್ ತಿಂದ್ರೆ ಕರೆ ಅದು.
ಏ ನಾವು ಕೇಳ್ಪಟ್ಟಿವ್ರಿ ಅದನ್ನ ವ್ಯವಸ್ಥೆ ಮಾಡಿ ಅಗದಿ ಹೊಳ್ಳಿ ತಂದ ಕಣನ ಪೈಲ ಮಾಡ್ಬೇಕಂದ್ರ ಅದೊಂದು ಇತಿಹಾಸನ ರೀ.
ಹ್ಞೂ
ಏನು ಕೂಸಿನ ಜೋಪಾನ ಮಾಡೋದು ಮಾಡಿದ್ ಬಿಡ್ರಿ ನಾವು.
ಹಾಂ ಹೌದು. ಅಂದ ಮತ್ತೆ ಬಸವಣ್ಣ ಕಾಪಾಡ್ಬೇಕಂದ್ರ ಜನ್ಮನ ಬೇಕ್ರಿ.
ಹ್ಞೂ
ಕಟ್ಟೆ ಬಿಡ್ರಿ.
ಯಾರಾದ್ರೂ ಒಂದು
ಅವಳ ಶೆಡ್ ನಾವು ನಿಶಾನ್ ತಗೊಂಡು.
ಏ
ಹಾ.
ಭಾಳ.